ನಮಸ್ತೆ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇವತ್ತು ನಾನು ಕಾಲಿಫ್ಲವರು, ಆಲೂಗಡ್ಡೆ ಮತ್ತು ಬಟಾಣಿ ಹಾಕ್ಬಿಟ್ಟು ಒಂದು ಪಲ್ಯ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ. ತುಂಬ ಅಂದರೆ ತುಂಬ ಸುಲಭವಾಗಿರುತ್ತೆ, ಬನ್ನಿ ನೋಡ್ಕೊಬರೋಣ. ನೋಡಿ, ನಾನು ಕಾಲಿಫ್ಲವರ್ ಹೂಕೋಸು ತೊಗೊಂಡಿದ್ದೀನಿ ಮತ್ತು 3 ಆಲೂಗಡ್ಡೆ ತೊಗೊಂಡಿದ್ದೀನಿ. ಈ ಸಿಪ್ಪೆ ಎಲ್ಲ ಸುಲ್ಕೊಂಡು ಉದ್ದುದ್ದ ಕಟ್ ಮಾಡ್ಕೋಬೇಕು ಇದನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಪೂರಿ, ಚಪಾತಿ, ಪರೋಟ ಮತ್ತು ಅನ್ನ ಸಾಂಬಾರು ಎಲ್ಲದಕ್ಕೂ ಸೈಡ್ ಡಿಶ್ಶು ಚೆನ್ನಾಗಿರುತ್ತೆ ಈ ಪಲ್ಯ. ನೋಡಿ, ಇಷ್ಟಿಷ್ಟು ಉದ್ದ ನಾನು ಕಟ್ ಮಾಡ್ಕೋತೀನಿ. ನೀವು ಚಿಕ್ಕ ಚಿಕ್ಕ ಪೀಸಾದರೂ ಕಟ್ ಮಾಡ್ಕೋಬೋದು. ನಾನು ಫಸ್ಟು ಎಣ್ಣೆದಲ್ಲಿ ಶಾಲೋ ಫ್ರೈ ಮಾಡ್ಕೋತೀನಿ, ಆಮೇಲೆ ನಾನು ಪಲ್ಯಕ್ಕೆ ಹಾಕ್ತೀನಿ. ಗೀ ರೈಸು, ಜೀರಾ ರೈಸು ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಇದು. ನೋಡಿ, ಎಲ್ಲನೂ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಕಾಲಿಫ್ಲವರು ನಾನು ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಅರಿಶಿನ ಮತ್ತು ಬಿಸಿನೀರಲ್ಲಿ ಹಾಕ್ಕೊಂಡು ತೊಳ್ಕೊಬೇಕು. ಇದನ್ನು ಚೆನ್ನಾಗಿ ಒಂದು 2-3 ಸಲ ತೊಳ್ಕೊಬರ್ತೀನಿ. ಇದನ್ನು ಟೊಮೆಟೊ ತೊಗೊಂಡಿದ್ದೀನಿ 3. ಇದನ್ನು ಪ್ಯೂರಿ ಮಾಡ್ಕೋಬೇಕು. ನಾನು ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಆಗಲಿ ಏನೂ ಯೂಸ್ ಮಾಡ್ತಾಯಿಲ್ಲ, ಬರೀ ಮೇನ್ ಮೇನ್ ಇರೋದು ಯೂಸ್ ಮಾಡ್ತೀನಿ. ಟೊಮೆಟೊ ಮತ್ತು ಶುಂಠಿ ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ಪ್ಯೂರಿ ಮಾಡ್ಕೊಬರ್ತೀನಿ. ಮತ್ತೊಂದು ಪ್ಯಾನಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಆಲೂಗಡ್ಡೆ, ಕಾಲಿಫ್ಲವರ್ ಎಲ್ಲನೂ ಶಾಲೋ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ದೂರ ಇಟ್ಕೊಂಡು ನೀವು ಹಾಕ್ಕೊಳ್ಳಿ, ಯಾಕಂದರೆ ನೀರಲ್ಲಿ ಹಾಕಿರ್ತೀವಲ್ಲ, ತೇವಾಂಶ ಇರುತ್ತೆ, ಸಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹುಷಾರಾಗಿ ಹಾಕ್ಕೊಂಡು ಫ್ರೈ ಮಾಡಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಗೋಲ್ಡನ್ ಕಲರ್ ಬರಬೇಕು ಆಲೂಗಡ್ಡೆ. ಕ್ರಿಸ್ಪಿ ಕ್ರಿಸ್ಪಿ ಅಂದರೆ ತುಂಬ ಚೆನ್ನಾಗಿರುತ್ತೆ ಪಲ್ಯ. ನೋಡಿ, ಈ ಥರ ಕಲರ್ ಚೇಂಜ್ ಆಗಲಿ. ನಾನು ಇವಾಗ ತಕ್ಕೋತೀನಿ. ಕಾಲಿಫ್ಲವರು ಅಷ್ಟೇ ಈ ಥರನೇ ಫ್ರೈ ಮಾಡ್ಕೋಬೇಕು.
ಸ್ವಲ್ಪ ಹುಷಾರಾಗಿ ಹಾಕ್ಕೊಳ್ಳಿ, ಯಾಕಂದರೆ ತೇವಾಂಶ ಇನ್ನೂ ಇರುತ್ತೆ. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ. ಇಷ್ಟು ಸಾಕು ಇದು ಬೆಂದಿರೋದು ಕಾಲಿಫ್ಲವರು. ನೋಡಿ, ಅದೇ ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಇದೆ, ಅಷ್ಟರಲ್ಲೇ ನಾನು ಮಾಡ್ತೀನಿ. ನಿಮ್ಮ ಜಾಸ್ತಿ ಏನಾದರೂ ಎಣ್ಣೆ ಇದ್ದರೆ ತೆಗ್ದಿಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಶುಂಠಿನ 1 ಇಂಚು ಶುಂಠಿನ ತುರ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ನಾನು ಹಾಕ್ತಾಯಿದ್ದೀನಿ. ಇದು ತಿನ್ನುವಾಗ ಬಾಯಿ ಬಾಯಿ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಟೇಸ್ಟ್ ಬರುತ್ತೆ ಶುಂಠಿ ಇದು. ಈ ಥರ ತುರ್ಕೊಂಡು ಚಿಕ್ಕ ಚಿಕ್ಕ ಪೀಸಾದರೂ ಕಟ್ ಮಾಡ್ಕೋಬೋದು, ಈ ಥರ ತುರ್ಕೊಂಡಾದರೂ ಪರವಾಗಿಲ್ಲ. ಹಸಿ ಬಟಾಣಿ ಹಾಕ್ತಾಯಿದ್ದೀನಿ, ಎಣ್ಣೆದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಹಸಿ ಬಟಾಣಿ, ಇದು ನೆನೆ ಹಾಕ್ಕೊಂಡಿರೋದಲ್ಲ. ಮಿಕ್ಸಿ ಜಾರಲ್ಲಿ ಏನು ಟೊಮೆಟೊ ಪ್ಯೂರಿ ಮಾಡ್ಕೊಂಡಿದ್ದೆ, ಅದನ್ನು ನಾನಿವಾಗ ಹಾಕ್ತಾಯಿದ್ದೀನಿ. ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕಾದ್ಮೇಲೆ ಟೊಮೆಟೊ ಬೇಗ ಬೇಯುತ್ತೆ ಅಂತ ಹೇಳ್ಬಿಟ್ಟು ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಚಿಲ್ಲಿ ಪೌಡ್ರು ಹಾಕ್ತಾಯಿದ್ದೀನಿ. ಮತ್ತು ಧನಿಯಾ ಪೌಡ್ರು ಹಾಕ್ತಾಯಿದ್ದೀನಿ 1 ಸ್ಪೂನು. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ ನೋಡಿ. ಯಾವುದೇ ಮಸಾಲೆ ರುಬ್ಬದೆ ಡಾಬಾ ಸ್ಟೈಲಲ್ಲಿ ಹೆಂಗೆ ಮಾಡ್ತಾರೆ ತೋರಿಸ್ತಾಯಿದ್ದೀನಿ. ಅರ್ಶಿನ ಮತ್ತು ಗರಂ ಮಸಾಲ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಎಣ್ಣೆ ಎಲ್ಲ ಸೈಡ್ ಸೈಡಲ್ಲಿ ಬಿಟ್ಕೊಳುತ್ತೆ, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಎಣ್ಣೆ ಎಲ್ಲ ಸೈಡ್ ಸೈಡಲ್ಲಿ ಬಿಟ್ಕೋತಾ ಇದೆ, ಫ್ರೈ ಆಗ್ತಾ ಇದೆ. ಇವಾಗ ಏನು ನಾನು ಆಲೂಗಡ್ಡೆ ಕಾಲಿಫ್ಲವರ್ ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೊಳ್ಳೋಣ.
ಈ ಥರ ನೀವು ಮಾಡಿಕೊಂಡ್ರೆ ಕ್ರಿಸ್ಪಿ ಕ್ರಿಸ್ಪಿ ಚೆನ್ನಾಗಿರುತ್ತೆ ಪಲ್ಯ. ತಿನ್ನೋವಾಗ ಕ್ರಿಸ್ಪಿ ಕ್ರಿಸ್ಪಿ ಚೆನ್ನಾಗಿ ಸಿಗುತ್ತೆ ಬಾಯಿಗೆ. ತುಂಬಾ ತುಂಬ ಚೆನ್ನಾಗಿರುತ್ತೆ. ಈ ಡಾಬಾ Restaurant style ಲ್ಲೆಲ್ಲ ನೋಡಿದ್ದೀರಾ ನೀವು, ರಾಜಸ್ಥಾನ್, ಕೋಲ್ಕತ್ತಾ ಆ ಕಡೆ ಸೈಡೆಲ್ಲನೂ ಚಪಾತಿ, ಪೂರಿ, ನಾನ್ ಎಲ್ಲದಕ್ಕೂ ಇದಕ್ಕೆ ಕೊಡ್ತಾರೆ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕು ಕಾಲಿಫ್ಲವರ್ ಮತ್ತು ಆಲೂಗಡ್ಡೆಗೆ. ಇದು ಆಲ್ಮೋಸ್ಟ್ 60% ಬೆಂದಿದೆ, ಇನ್ನು 40% ಬೇಯಬೇಕು. ಈ ಮಸಾಲೆಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಉಪ್ಪು ಖಾರ ಹಿಡಿಯೋವರೆಗೂ ನಾವು ಬೇಯಿಸ್ಕೋಬೇಕು. ಲಿಡ್ ಕ್ಲೋಸ್ ಮಾಡ್ಕೊಂಡು. ನನ್ನ ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ನಾನು ಹಾಕೋತೀನಿ. ಒಂದು 3 ಸ್ಪೂನ್ ಇದೆ, 3-4 ಸ್ಪೂನ್ ಇದೆ, ಅಷ್ಟೇ ಸಾಕು ನಾನು ನೀರು ಹಾಕ್ಕೊಳೋದು. ಇದು ಹಬೆದಲ್ಲೇ ಬೆಂದೋಗುತ್ತೆ, ಇದು ತುಂಬ ಬೇಗ ಬೇಯುತ್ತೆ. ನಾವು ಎಣ್ಣೆದಲ್ಲೇ ಒಂದ್ಸಲಿ ಬೇಯಿಸಿದ್ದೀವಲ್ಲ, ತುಂಬ ಬೇಗ ಬೇಯುತ್ತೆ ಇದು. ಲಿಡ್ಡು ಕ್ಲೋಸ್ ಮಾಡೋಣ, ಒಂದು 5 ನಿಮಿಷ ಬೇಯಿಸೋಣ. ನೋಡಿ ಇವಾಗ ಬೆಂದಿದೆ. ಇವಾಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ತುಂಬಾ ತುಂಬ ಟೇಸ್ಟಾಗಿತ್ತು. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಚಪಾತಿ, ಪೂರಿ, ಗೀ ರೈಸು, ಜೀರಾ ರೈಸು ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಇರುತ್ತೆ ಇದು. ತುಂಬ ಬೇಗನೂ ಆಗುತ್ತೆ. ಹೊಸದಾಗಿ ಯಾರ್ಯಾರು ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಸಬ್ಸ್ಕ್ರೈಬ್ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ದಯವಿಟ್ಟು ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. Thank you.